ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ.
ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀ ಎಚ್.ಸಿ. ಮಹದೇವಪ್ಪರವರಿಗೂ ಸಹ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ವೇದಿಕೆಗೆ ಆತ್ಮೀಯವಾದ ಸ್ವಾಗತವನ್ನ ಕೋರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಸರ್ವೇ ಜನ ಜನಸೇವೆಯೇ ಜನಾರ್ದನ ಸೇವೆ ಎಂದು ನಿಸ್ವಾರ್ಥ ಆರೋಗ್ಯ ಸೇವೆಯನ್ನ ಗ್ರಾಮೀಣ ಭಾಗದ ಜನರಿಗೆ ನೀಡುತ್ತಿರುವ ಆರೋಗ್ಯ ಸೇವೆಗಳ ಅನುಭಾವದಲ್ಲಿ ಸೇವೆ ಸಲ್ಲಿಸುತ್ತಿರುವ ತರುಣ ಸಮೂಹ ಬಳಗದ ನಾಡಿನ ಪರವಾಗಿ ಪ್ರೀತಿಯ ನಲ್ಮೆಯ ಹೃದಯದ ಸ್ವಾಗತವನ್ನು ತಮಗೆಲ್ಲರಿಗೂ ಕೂಡ ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಅವರು ಈ ಹೂಗುಚ್ಚ ನೀಡೋದ್ರ ಮುಖೇನ ಸ್ವಾಗತಿಸಬೇಕು.
ಸಾಂಕೇತಿಕ ಜ್ಯೋತಿ ಬೆಳಗಿಸುವಂತಹ ಕಾರ್ಯಕ್ರಮ.
ನಮ್ಮ ರಾಜ್ಯಾಧ್ಯಕ್ಷರು ಮಮಿತ್ ನಾಯ್ಕೋಡ್ ಅವರು ಹೂಗುಚ್ಚ ನೀಡುವುದರ ಮುಖೇನ ಸ್ವಾಗತ. ಮೈಸೂರು ಜಿಲ್ಲೆಯ ನಮ್ಮೆಲ್ಲರ ಪ್ರೀತಿಯ ಶ್ರೀ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಪ್ರಪ್ರಥಮ ಬೃಹತ್ ಈ ಒಂದು ಸಂಖ್ಯೆಯಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ನಮ್ಮ ಕಾರಿನಡಿಯಲ್ಲಿ ಪರಿವಾರವಾಗಿ ಆಯೋಜಿಸಲ್ಪಟ್ಟ ಸಂಘಟನೆಯ ಒತ್ತಡ ನಿವಾರಿಸುವ ಸ್ನೇಹಕೂಟವಾಗಿ ಸರ್ಕಾರದ ಮುಂದೆ ನಮ್ಮ ಕಷ್ಟದ ಪರಿಹಾರವಾಗಿ
ಬಹಳ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀರಾ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನೇ ಕರೆಸಿದ್ದೀರಾ. ಅದಕ್ಕೆ ನಿಮ್ಗೆಲ್ಲರೂ ಕೂಡ ನಾನು ಈ ಒಂದು ಸಮಾವೇಶವನ್ನ ಇಷ್ಟೊಂದು ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದಕ್ಕೆ ನಿಮಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳು, CHOಗಳು ಬಹಳ ಒಂದು ಅತ್ಯಗತ್ಯವಾದಂಥ ಅವಶ್ಯವಾದಂಥ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅವರು ಬಹಳ ನಮ್ಮ ಇಲಾಖೆಯ ಒಂದು ಪ್ರಮುಖ ಅಂಗ ಆಗಿದ್ದಾರೆ. ನಮ್ಮ ಸೇವೆಗಳನ್ನ ಗ್ರಾಮೀಣ ಮಟ್ಟದಲ್ಲಿ ಜನರಿಗೆ ಅವರ ಮನೆಯ ಹತ್ರನೇ ನಮ್ಮ ಯೋಜನೆಗಳನ್ನ ಮುಟ್ಟಿಸ್ತಕ್ಕಂಥದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ತಾವು ವಹಿಸ್ತಾ ಇದ್ದೀರಾ. ಅದಕ್ಕೆ ನಿಮ್ಮ ಬಗ್ಗೆ ಖಂಡಿತವಾಗಿಯೂ ನಮಗೆ ಎಲ್ಲ ರೀತಿಯ ಒಂದು ಕಾಳಜಿ, ಕಳಕಳಿ ಇದೆ. ಅದರ ಬಗ್ಗೆ ತಾವು ದಯವಿಟ್ಟು ಯಾರು ಕೂಡ ಅನುಮಾನಗಳನ್ನು ಇಟ್ಕೋಬಾರದು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಆರೋಗ್ಯ ಇಲಾಖೆ ಅದು ಅತ್ಯಂತ ಒಂದು ಪ್ರಮುಖ ಇಲಾಖೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಇವತ್ತು ಕೂಡ ಅನೇಕ ಜನರಿಗೆ ಒಳ್ಳೆಯ ಆರೋಗ್ಯವನ್ನ ಪಡ್ಕೊಳ್ತಕ್ಕಂಥದ್ರಲ್ಲಿ ಮತ್ತು ಸೇವೆಗಳನ್ನು ಪಡ್ಕೊಳ್ತಕ್ಕಂಥದ್ರಲ್ಲಿ ಖಾಸಗಿ ಕ್ಷೇತ್ರದ ಮೇಲೆ ಅಲ್ಲಿ ಹೋಗುವುದು ಅವರಿಗೆ ಬಹಳ ಕಷ್ಟ ಆಗ್ತದೆ. ಸರ್ಕಾರದ ಜವಾಬ್ದಾರಿ ಬಹಳ ಹೆಚ್ಚಿದೆ. ಯಾಕೆಂದ್ರೆ ಸಾಮಾನ್ಯ ವರ್ಗದ ಜನ, ದುರ್ಬಲ ವರ್ಗದ ಜನ ಮತ್ತು ಗ್ರಾಮೀಣ ಭಾಗದ ಜನರಿಗೆ ಅವರಿಗೆ ಒಳ್ಳೆಯ ಉಚಿತವಾದಂತಹ ಆರೋಗ್ಯ ಸೇವೆಗಳನ್ನು ನೀಡ್ತಕ್ಕಂಥದ್ದು ಅದು ಬಹಳ ಮುಖ್ಯವಾದಂತಹ ಒಂದು ಜವಾಬ್ದಾರಿ. ಒಂದು ರಾಜ್ಯದ ನೈಜವಾದಂಥ ಅಭಿವೃದ್ಧಿಯನ್ನು ನಾವು ನೋಡಬೇಕಾದ್ರೆ ಅದು ನಾವು ನೋಡಬೇಕಾಗಿರುವಂಥದ್ದು ಆ ರಾಜ್ಯದ ಆರೋಗ್ಯ ವ್ಯವಸ್ಥೆ ಯಾವ ರೀತಿ ಇದೆ ಮತ್ತು ಎಷ್ಟು ಒಳ್ಳೆಯ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಹೇಗೆ ಅಲ್ಲಿಯ ಜನರಿಗೆ ಆ ಆರೋಗ್ಯ ಸೇವೆಗಳು ಮುಟ್ತಾ ಇದೆ, ಅದು ಒಂದು ರಾಜ್ಯದ ಅಭಿವೃದ್ಧಿಯನ್ನ ಒಂದು ತೋರಿಸುವಂಥದ್ದಕ್ಕೆ ಒಂದು ಸೂಚ್ಯಾಂಕ ಆಗ್ತದೆ. ಅದಕ್ಕೇನೆ ನಮ್ಮ ಸರ್ಕಾರ, ಎಲ್ಲ ಸರ್ಕಾರಗಳು, ಇಂಥ ಇಂಥ ಸರ್ಕಾರ ಅಂತ ಹೇಳಕ್ ಹೋಗೋದಿಲ್ಲ, ಎಲ್ಲರ ಆದ್ಯತೆ ಆರೋಗ್ಯದ ಮೇಲೆ ಇರ್ತದೆ. ಆದರೆ ಖಂಡಿತವಾಗಿಯೂ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಆರೋಗ್ಯ ಸೇವೆಗಳನ್ನ ಒಂದು ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಅವರು ವಿಶೇಷವಾದಂಥ ಗಮನವನ್ನು ಕೊಟ್ಟಿದ್ದಾರೆ ಮತ್ತು ನಮ್ಗೆ ಎಲ್ಲ ರೀತಿಯ ನಮ್ಮ ಇಲಾಖೆಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗೆ ನನ್ನ ಪರವಾಗಿ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ನಾವು ಹಲವಾರು ಯೋಜನೆಗಳನ್ನ ಹಾಕೊಂಡು ಕಾರ್ಯಗತ ಮಾಡೋದಕ್ಕೆ ನಾವು ಹೆಜ್ಜೆಗಳು ಇಡ್ತಾ ಇದ್ದೀವಿ. ನಮ್ಮ ಜನರಿಗೆ ಅವರ ಮನೆ ಬಾಗಿಲಿಗೆನೆ ಆರೋಗ್ಯ ಸೇವೆಯನ್ನು ತಗೊಂಡು ಹೋಗಿ ಆ ಏನು ಇವತ್ತು ಗೃಹ ಆರೋಗ್ಯವನ್ನ ಮಾನ್ಯ ಮುಖ್ಯಮಂತ್ರಿಯವರು ಪ್ರಾರಂಭ ಮಾಡಿದ್ದಾರೆ. ಅದು ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿ ಈ ಮಾರ್ಚ್ 1ನೇ ತಾರೀಕಿಂದ ಇಡೀ ರಾಜ್ಯದ ವ್ಯಾಪ್ತಿಯಲ್ಲೂ ಕೂಡ ಆ ಗೃಹ ಆರೋಗ್ಯ ಯೋಜನೆ ಅನುಷ್ಠಾನ ಆಗ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಈ ಗೃಹ ಆರೋಗ್ಯ ಈಗಾಗಲೇ ನೀವು ಅದನ್ನು ನಿಮ್ಮ ಒಂದು ಜವಾಬ್ದಾರಿ ಈಗಾಗಲೇ ಅದರಲ್ಲಿದೆ.
ಆದರೆ ನಮ್ಮ ಉದ್ದೇಶ ನಮ್ಮ ಸೇವೆಗಳು ಮನೆ ಬಾಗಿಲಿಗೆ ಹೋಗಬೇಕು ಮತ್ತು ಅವ್ರಿಗೆ ಏನು ಅಗತ್ಯ ಇರುವಂತ ಔಷಧಿಗಳು ಮತ್ತು ಚಿಕಿತ್ಸೆ ಅದು ಕೂಡ ಅವರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥದ್ದನ್ನ ನಾವು ಮಾಡ್ತಕ್ಕಂಥ ನಮ್ಮ ಉದ್ದೇಶ ಆಗಿದೆ. ಅದಕ್ಕೆ ಆ ಯೋಜನೆ ಯಶಸ್ಸನ್ನ ಕಾಣಬೇಕಾದ್ರೆ ಅದು ಯಶಸ್ಸನ್ನ ಗಳಿಸ್ತಕ್ಕಂಥದ್ರಲ್ಲಿ ಬಹುಶಃ ನಮ್ಮ CHಗಳ ಜವಾಬ್ದಾರಿ, ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಅದು ತಾವು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಯಾಕೆ ನಿಮ್ಮದೇ ದೊಡ್ಡ ಪ್ರಮುಖವಾದಂಥ ಪಾತ್ರ. ನಿಮಗೆ ಸ್ಥಳೀಯವಾಗಿ ಇದ್ದೀರಾ ನೀವು. ನಮ್ಮ ಏನು ಹಿಂದೆ ANMಗಳು ಅಂತ ಹೇಳ್ತಾ ಇದ್ದೋ, PHCಗಳು, ನಮ್ಮ HIಗಳು, ನಮ್ಮ ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಮಾಡಬೇಕು. ಆದರೆ ಯಾರು ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಒಂದು ನಾಯಕತ್ವವನ್ನು ಕೊಟ್ಟು ಇದನ್ನು ಯಶಸ್ವಿಯಾಗಿ ಕಾರ್ಯಗತ ಮಾಡ್ತಕ್ಕಂಥ ಜವಾಬ್ದಾರಿ ಅದು ತಮಗಿದೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹಲವಾರು ವಿಷಯಗಳನ್ನ ತಾವು ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಾ, ಹಲವಾರು ಬೇಡಿಕೆಗಳನ್ನು ಕೂಡ ನೀವು ಇಟ್ಟಿದ್ದೀರಾ. ಖಂಡಿತವಾಗಿಯೂ ಇದರ ಬಗ್ಗೆ ನಾವು ನಮ್ಮ ಕಡೆಯಿಂದ ಪ್ರಾಮಾಣಿಕವಾಗಿ ಈಡೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಕೆಲವು ವಿಷಯಗಳು, ಯಾಕಂದ್ರೆ ಮುಖ್ಯಮಂತ್ರಿಯವರು ಇಲ್ಲಿದ್ದಾರೆ, ಅವ್ರ ಮುಂದೆ ಈ ವಿಷಯಗಳನ್ನ ನಾವು ಹೇಳಬೇಕಾಗ್ತದೆ. ಒಂದು ತಾವು ಹೇಳಿರುವಂಥದ್ದು, ನಿಮ್ಮನ್ನ ಕಾಯಂಗೊಳಿಸಬೇಕು ಅಂತ ತಾವು ಕೇಳ್ಕೊಂಡಿದ್ದೀರಾ. ಆದ್ರೆ ತಮಗೆ ಗೊತ್ತಿದೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಈ ಯೋಜನೆ ಪ್ರಾರಂಭ ಆಗಿರುವಂಥದ್ದು ಮತ್ತು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ NHM ಅಡಿಯಲ್ಲಿ ಎಲ್ಲ ನೌಕರರು ಗುತ್ತಿಗೆ ನೌಕರರಾಗಿದ್ದಾರೆ ಮತ್ತು ಅದು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ. ಆ ಯೋಜನೆ ಅಡಿಯಲ್ಲಿ ಕಾಯಮಾತಿಗೆ ಅವಕಾಶ ಇಲ್ಲದೆ ಇರುವಂತಹ ಒಂದು ವ್ಯವಸ್ಥೆ ಇದೆ. ಅದು ನಿಮ್ಮೊಬ್ಬರಿಗೆ ಅನ್ವಯಿಸುವುದಿಲ್ಲ. ಅದರಲ್ಲಿ ಬರುವಂಥ ನರ್ಸ್ಗಳಿರ್ಬೋದು, ಡಾಕ್ಟರ್ಗಳೇ ಇರ್ಬೋದು, ಇತರ ಸಿಬ್ಬಂದಿಯವರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಕೂಡ ಅದು ಹೊರಗುತ್ತಿಗೆ ಮತ್ತು ಕೆಲವರು ಒಳಗುತ್ತಿಗೆ ಈ ರೀತಿಯಾಗಿ NHM ತಗೊಂಡಿರುವಂಥದ್ದು. ಆದರೆ ಈ ಯೋಜನೆನೇ ಆ ಥರ ಇರೋದ್ರಿಂದ ಇದ್ರ ಬಗ್ಗೆ ನಾನು ಈಗಲೇ ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾವು ನಿಮ್ಮನ್ನ ದಾರಿ ಕೂಡ ತಪ್ಸಕ್ಕಾಗೋದಿಲ್ಲ. ನಾನು ಮಾಡ್ಬಿಡ್ತೀನಿ ಅಂತ ನಾನು ಹೇಳುವಂಥ ಆಶ್ವಾಸನೆ ಕೊಡೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಕಷ್ಟ ಸಾಧ್ಯ ಇದೆ. ಅದು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಬೇಕಾಗ್ತದೆ. ಅವರು ಇದನ್ನ ನಿರಂತರ ಕಾರ್ಯಕ್ರಮ ನೀವು ತಗೊಳ್ಳಿ ಮಾಡಿ ಅಂತ ಹೇಳಿದಾಗ ಅದನ್ನ ನಾವು ತಗೊಳ್ಳೋದು ಅವಕಾಶ ಆಗುತ್ತೆ. ಮತ್ತೆ ಒಂದ್ಸಲ ತಗೊಂಡಾಗ ನಾವು ಕೇವಲ ಬರೀ CHಗಳಿಗೆ ಇದನ್ನ ಅಪ್ಲೈ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ಕೂಡ ಅದನ್ನ ಅನ್ವಯಿಸ್ತದಾಗ ಅದು ಯಾವುದೇ ಒಂದು ಸಿಬ್ಬಂದಿ NHM ಅಲ್ಲಿ ಬರ್ತಾರೆ ಅವ್ರಿಗೆಲ್ಲರೂ ಕೂಡ ಅನ್ವಯಿಸ್ತದೆ. ತಮಗೂ ಕೂಡ ಎಲ್ಲ ವಿಷಯ ಗೊತ್ತಿದೆ, ನಿಮ್ಗೇನು ಗೊತ್ತಿಲ್ಲ ಅಂತ ಏನಿಲ್ಲ. ಆದ್ರೆ ನಿಮ್ಮ ಸಂಘದವರು ಖಂಡಿತ ಅವರ ಜವಾಬ್ದಾರಿ, ಅವರ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ತರ ಪ್ರಯತ್ನಗಳು ಮಾಡ್ತಾ ಇದ್ದಾಗ್ಲೇನೆ ಯಾವುದೋ ಒಂದು ದಿವಸದಲ್ಲಿ ಏನೋ ಒಂದು ಒಳ್ಳೆ ತೀರ್ಮಾನ ಆಗುತ್ತೆ. ಆದ್ರೆ ಸದ್ಯದಲ್ಲಿ ನಾವು ಅದಕ್ಕೆ ಸ್ಪಷ್ಟವಾದ ಉತ್ತರ ಕೊಡೋಕ್ಕಾಗಲ್ಲ. ಏನು ಅಧ್ಯಕ್ಷರೇ, ತಮಗೂ ಕೂಡ ಗೊತ್ತಿದೆ. ಸೊ ಅದು.
ನಾವು ವೈರುಧ್ಯತೆ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಮತ್ತೆ ಸಂವಿಧಾನ ಅದರ ಶ್ರೇಷ್ಠತೆ ಗೊತ್ತಾಗದೆ ಯಾವಪ್ಪ ಅಂತಂದ್ರೆ, ಸಂವಿಧಾನದ ಬಗ್ಗೆ ಬದ್ಧತೆ ಇರ್ತಕ್ಕಂಥವ್ರ ಕೈನಲ್ಲಿ ಇದ್ದಾಗ ಮಾತ್ರ ಸಂವಿಧಾನದ ಶ್ರೇಷ್ಠತೆ ಗೊತ್ತಾಗಲಿಕ್ಕೆ ಸಾಧ್ಯ ಅಲ್ವಾ? ಸಂವಿಧಾನದ ಬಗ್ಗೆ ಗೌರವ, ಸಂವಿಧಾನದ ಬಗ್ಗೆ ಬದ್ಧತೆ ಇದ್ದಾಗ ಮಾತ್ರ ಆ ಸಂವಿಧಾನದ ಶ್ರೇಷ್ಠತೆ ಅಥವಾ ಶ್ರೇಷ್ಠತೆ ಅಲ್ಲ ಅಂತಕ್ಕಂಥದ್ದು ಗೊತ್ತಾಗಲಿಕ್ಕೆ ಸಾಧ್ಯ. ಈಗ ಕೆಟ್ಟವ್ರ ಕೈಯಲ್ಲಿ ಕೊಟ್ಬಿಟ್ಟು ಸಂವಿಧಾನ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ರೆ, ಸಂವಿಧಾನದ ಬಗ್ಗೆ ಗೌರವ ಇಲ್ಲದಿದ್ದವ್ರ ಕೈಯಲ್ಲಿ ಇಂಪ್ಲಿಮೆಂಟ್ ಮಾಡಿ ಅಂತಂದ್ರೆ ಸಂವಿಧಾನದ ಇಂಪಾರ್ಟೆನ್ಸ್ ಗೊತ್ತಾಗ್ಬಿಡ್ತದ? ಅದಕ್ಕೆ ಸಂವಿಧಾನ ಬಗ್ಗೆ ಗೌರವ ಇರ್ತಕ್ಕಂಥವ್ರು, ಸಂವಿಧಾನದ ಬಗ್ಗೆ ಬದ್ಧತೆ ಇರ್ತಕ್ಕಂಥವ್ರು, ಅವ್ರ ಕೈಲಿ ಅವ್ರು ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ಅದರ ಶ್ರೇಷ್ಠತೆ ಅರ್ಥ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಇವಿಷ್ಟು ನಾವು ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಅಂಬೇಡ್ಕರ್ ಮಾಡೋದು, ಈ ಇಷ್ಟು ವಿಚಾರ ಇಟ್ಟು ಜ್ಞಾಪಕ ಮಾಡ್ಕೊಂಡು ಮಾಡಿದ್ರೆ ಸಾಕಾಗ್ತದೆ. ಬಹುಶಃ ಅಂಬೇಡ್ಕರ್ ವಿಚಾರ ಇದೆಯಲ್ಲ, ಯಾವಾಗಲೂ ಪ್ರಸ್ತುತ. ಅದಕ್ಕೆ ನಾವು ಸಂವಿಧಾನ ರಕ್ಷಣೆ ಮಾಡಲೇಬೇಕು. ಒಂದು ವರ್ಗ ಪ್ರಯತ್ನ ಮಾಡ್ತಾ ಇದೆ ಅದನ್ನು ದುರ್ಬಲಗೊಳಿಸಬೇಕು ಅಂತ. ನಾವು ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದ್ರೆ ನಿಮಗೆ ಜ್ಞಾಪಕ ಇರಬೇಕು, ಹಿಂದೆ RSSನ ಗೋಲ್ವಾಲ್ಕರ್ ಅಂತ ಇದ್ರು. 1940ನೇ ಇಸ್ವಿನಲ್ಲಿ ಗೋಲ್ವಾಲ್ಕರ್ ಅಂತ RSSನ ಸರಸಂಚಾಲಕರಾಗಿದ್ದರು. ಅವರು ಸಂವಿಧಾನ ರಚನೆಯಾಗಿ ಜಾರಿಗೆ ಬಂದ ಮೇಲೆ ಆರ್ಗನೈಸರ್ನಲ್ಲಿ ಬರೀತಾರೆ ಒಂದು ಪತ್ರಿಕೆ, ಇದರಲ್ಲಿ ಭಾರತೀಯತೆನೇ ಇಲ್ಲ. ಸಾವರ್ಕರ್ ಬರೀತಾರೆ, ಇದು ನಮ್ಮ ದೇಶದ ಸಂಸ್ಕೃತಿಗೂ ಸಂವಿಧಾನಕ್ಕೂ ಅರ್ಥಾತ್ ಸಂಬಂಧ ಇಲ್ಲ ಅಂತ ಬರೀತಾರೆ. ಮತ್ತೆ ಅಂತ್ಯವ್ರ ಕೈನಲ್ಲಿ ಸಂವಿಧಾನ ಇದ್ರೆ ಹೇಗೆ ಅದು ಅದರ ಇಂಪಾರ್ಟೆನ್ಸು ಆಗ್ತದೆ, ಸಂವಿಧಾನ ಶ್ರೇಷ್ಠ ಅನ್ನೋದು ಹೆಂಗಾಗ್ತದೆ? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ಈ ಸೂಕ್ಷ್ಮತೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಭಾರಿ ಕಷ್ಟ ಆಗ್ತದೆ. ಸಮಾಜದಲ್ಲಿ ಇವತ್ತು ಕೂಡ ಮನುಸ್ಮೃತಿ ಪರವಾಗಿರ್ತಕ್ಕಂಥವ್ರು ಇದ್ದಾರೆ.
ನಾವು ಎಚ್ಚರಿಕೆಯಾಗಿ ಈ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಮಾಡಿದ್ರೆ ಇವತ್ತು ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಈ ಸಂವಿಧಾನ, ಈ ಥರದ ಸಂವಿಧಾನ ಇಲ್ಲದೆ ಹೋಗಿದ್ರೆ ನಾನು ಮುಖ್ಯಮಂತ್ರಿ ಆಗ್ತಾನೆ ಇರಲಿಲ್ಲ. ಮಾದೇವಪ್ಪ ಮಂತ್ರಿ ಆಗ್ಬೇಕಾದ್ರೆ ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ, MLA ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ. ಅಸಮಾನತೆಯನ್ನು ಮಾಡಿರ್ತಕ್ಕಂಥದ್ದು ಮನುಸ್ಮೃತಿ. ಈ ವ್ಯತ್ಯಾಸನ ನಾವು ತಿಳ್ಕೊಂಡು ಈ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ, ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಆಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವವನ್ನು ಸಲ್ಲಿಸಿದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಸಮಯ ಇಲ್ಲ, ಇನ್ನು ಭಾಳ ಮಾತಾಡಬೇಕಾಗುತ್ತ ಅಂದ್ಕೊಂಡಿದ್ದೆ. ಆದರೆ ನಾನು ಲೇಟಾಗಿ ಬಂದೆ, ಮಾದೇವಪ್ಪನೂ ಲೇಟಾಗಿ ಬಂದ. ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಬೇರೆ ಹೋಗ್ಬೇಕಾಗಿ ಇಲ್ಲಿವರೆಗೆ ಕಾಯ್ಕ ಕೂತಿದ್ದ ಬಸವಗೌಡ. ನಾನು ಬೆಂಗಳೂರು ಬೇರೆ ಹೋಗ್ಬೇಕು. ಸೊ ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗ್ದೇನೆ. ಇವತ್ತು ಎಷ್ಟು ಜನಕ್ಕೆ? 10 ಜನ ಅಂಬೇಡ್ಕರ್ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದ್ದೀರಿ. ಅವರೆಲ್ಲರೂ ಕೂಡ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಆಯುಸ್ಸು, ಆರೋಗ್ಯ ದೊರಕಲಿ, ಜೊತೆಗೆ ಅಂಬೇಡ್ಕರ್ ಹಾದಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಲಿ ಅಂತೇಳಿ ಆಶಿಸ್ತೇನೆ. ಎಲ್ರಿಗೂ ನಮಸ್ಕಾರ.